News forty two Kannada.
ಏನು ನಮ್ಮ Bidadi ಪುರಸಭೆಯಲ್ಲಿ ನಡೀತಾ ಇರುವಂತಹ ಅವ್ಯವಹಾರಗಳು ಮತ್ತು ಏನು ನೀರ್ಗಂಟಿಗಳಿಗೆ ವೇತನವನ್ನು ಕೊಡಬೇಕಾಗಿರೋಂಥ ವಿಷಯವಾಗಿ ನಾವೆಲ್ಲ ಪುರಸಭೆ ಸದಸ್ಯರುಗಳು ಕೂಡ ಸೇರಿದ್ದೀವಿ. ಅವ್ರಿಗೆ ಸಂಭಾವನೆ ಕೊಡೋದು ತಪ್ಪಲ್ಲ, ಆದರೆ ಕಾನೂನು ಮುಖಾಂತರ ಏನು ಇದೆ, ಕಾನೂನು ಚೌಕಟ್ಟಲ್ಲಿ ಯಾವ ರೀತಿ ಕೊಡಬೇಕು ಆ ರೀತಿನಲ್ಲಿ ಕೊಡಿ ಅಂತ ನಾವು ಮುಖ್ಯಾಧಿಕಾರಿಗಳಿಗೆ ಹೇಳಿದ್ವಿ. ಆದರೆ ಅವರು ತರಾತುರಿನಲ್ಲಿ ಅವರದೇ ಆದ ಪವರ್ನಲ್ಲಿ ಅಮೌಂಟ್ನ ರಿಲೀಸ್ ಮಾಡಿದ್ದಾರೆ. ಒಬ್ಬ ಅಧ್ಯಕ್ಷೆಯಾಗಿ ನಾನು ಅವರಿಗೆ ಲೆಟರ್ ಕೂಡ ಹಾಕಿದ್ದೆ, ನಮ್ಮ ಗಮನಕ್ಕೆ ಬರದೆ ಯಾವುದೇ ರೀತಿ ಅಮೌಂಟನ್ನು ಚಲಾವಣೆ ಮಾಡಬಾರ್ದು ಅಂತ ಕೂಡ ನಾನು ಲೆಟರ್ ಮುಖಾಂತರ ಅವರಿಗೆ ಕೊಟ್ಟಿದ್ರು ಕೂಡ ಅದಕ್ಕೆ ಏನೂ ಸ್ಪಂದಿಸದೆ ಅವರದೇ ಆದ ರೀತಿನಲ್ಲಿ ಕೊಟ್ಟಿದ್ದಾರೆ. ಈ ವಿಷಯವಾಗಿ ಸಾವಿತ್ರಿ ಅವರು ಕೂಡ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸ್ತಾರೆ. ಅವರು ಕೂಡ ಹೇಳಿದ್ದಾರೆ, ಇದು ಕಾನೂನು ಬಾಹಿರ, ಇದನ್ನ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಮೀಟಿಂಗಲ್ಲಿ ಇಡಬೇಕು, ಇದನ್ನ ಎಲ್ಲ ಸದಸ್ಯರ ಒಪ್ಪಿಗೆ ತಗೊಂಡು ಕೊಡಬೇಕು ಅಂತ ಹೇಳಿದಾಗ ಅವ್ರಿಗೂ ಕೂಡ ಮಾನಸಿಕವಾಗಿ ಒತ್ತಡನ ಹೇರ್ತಾರೆ. ಇಲ್ಲ, ನೀನಿವತ್ತು ಮಾಡಲೇಬೇಕು ಅಂತ ಮಾನಸಿಕವಾಗಿ ಒತ್ತಡ ಏರಿರೋದ್ರಿಂದ ಅವರು ಕೂಡ ನಮ್ಮ ನಮಗೆ ವಿಷಯನ ತಿಳಿಸ್ತಾರೆ. ಅವರು ಕೂಡ ಪೀಳಿಗೆ ವಿಷಯನ ಮುಟ್ಟಿಸ್ತಾರೆ, ನಮಗೂ ಕೂಡ ವಿಷಯನ ತಿಳಿಸ್ತಾರೆ. ನಾನು ಆ ಮುಖಾಂತರ ಲೆಟರ್ ಕೊಟ್ಟೆ, ಈ ಥರ ನಿಮ್ಮ ಮೇಲೆ ಅಲಿಗೇಷನ್ ಬಂದಿದೆ, ನೀವು ಕೊಡೋ ಹಾಗಿಲ್ಲ ಅಂತ ಹೇಳಿದಾಗ, ಇಲ್ಲ ನಮಗೆಲ್ಲ ಪವರು ಇದೆ. ಮುಂದೆ ನಾವು ಇಪ್ಪತ್ನಾಲ್ಕು ಸೋಮವಾರ ತುರ್ತು ಸಭೆಯನ್ನು ಕೈಗೊಂಡಿದ್ದೀವಿ. ಅದರ ಮುಖೇನ ಮುಂದೆ ನಾವು ಯಾವ ರೀತಿ ಕಾನೂನು ಚೌಕಟ್ಟಲ್ಲಿ ಯಾವ ರೀತಿ ಹೋಗಬೇಕು ಅದನ್ನು ಮಾಡ್ತೀವಿ. ಸಭೆ ಸೇ ಸದಸ್ಯರ ಜೊತೆಗೂಡಿ ಮುಂದೆ ಯಾವ ರೀತಿ ಇದನ್ನ ಬಗೆಹರಿಸ್ಬೋದು ಅನ್ನೋದನ್ನ ಮುಂದೆ ಮಾಡ್ತೀವಿ.
ಸದಸ್ಯರ
ಇವತ್ತು ಏನು ನಮ್ಮ Bidadi ಪುರಸಭೆ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರಾದಿಯಾಗಿ ಏನು ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಅಂತ ಹೇಳಿದ್ರೆ, ನಮ್ಮ Bidadi ಪುರಸಭೆಯಲ್ಲಿ ನಡೆದಿರ್ತಕ್ಕಂಥ ಏನು ನೀರುಗಂಟಿಗಳು ಹಾಗೂ ಇತರೆ ಕಂಪ್ಯೂಟರ್ ಆಪ್ರೇಟರ್ಗಳ ಬಾಕಿ ಸಂಭಾವನೆ ವಿಚಾರವಾಗಿ ಏನು ಪಾವತಿ ಮಾಡಿರ್ತಾರೆ, ಇದು ಕಾನೂನು ಉಲ್ಲಂಘನೆ ಮಾಡಿ ಹಾಗೂ ಕಿಕ್ ಬ್ಯಾಕ್ನ ಪಡೆದು ಮಾಡಿರ್ತಾರೆ ಅಂತೇಳಿ ಇವತ್ತು ನಾವು ನೀರುಗಂಟೆಗಳೇ ಪ್ರತ್ಯಕ್ಷ ಸಾಕ್ಷಿಯಾಗಿ ಇವತ್ತು ಹೇಳಿ ಈ ಆರೋಪನ ಇಲ್ಲಿ ಮಾಡ್ತಾಯಿದ್ದೀವಿ. ಈ ಆರೋಪದಲ್ಲಿ ಯಾರು ಭಾಗಿಯಾಗಿದ್ದಾರೆ, ಮುಖ್ಯಾಧಿಕಾರಿ ಇರ್ಬೋದು, ಇನ್ನು ಬೇರೆ ಕೌನ್ಸಿಲರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಸಂಬಂಧಪಟ್ಟವರು ಅದರದ್ದೇನಿದೆ ತನಿಖೆ ತನಿಖೆ ತನಿಖೆಗೆ ನಾವು ಶಿಫಾರಸು ಮಾಡ್ತಾಯಿದ್ದೀವಿ. ಇವತ್ತು ಲೋಕಾಯುಕ್ತಕ್ಕಿರ್ಬೋದು, ಡಿ ಎಮ್ ಎಗಿರ್ಬೋದು, ಡಿ ಸಿ ಅವ್ರಿಗಿರ್ಬೋದು, ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರೆಲ್ಲರೂ ಕೂಡ ನೇರ ಹೊಣೆ ಸರ್, ಒಂದು ಕೋ ಒಂದು ಒಂದು ಕೋಟಿ ದುರುಪಯೋಗ ಅಂತ ಹೇಳಿದ್ರೆ ಒಂದು ಕೋಟಿ ಅರವತ್ತೈದು ಲಕ್ಷದ ಮೊತ್ತವನ್ನು ನಮ್ಮ ಮುಖ್ಯಾಧಿಕಾರಿಗಳಿಗೆ ಪವರ್ ಆಫ್ ಡೆಲಿಗೇಷನ್ ಕೊಟ್ಟವ್ರು ಯಾರು?
ಎಷ್ಟು ಎಷ್ಟು ಹಣ ಡ್ರಾ ಮಾಡಿದ್ದಾರೆ, ಯಾವ ರೀತಿ ದುರುಪಯೋಗ ಆಗಿದೆ ಅಂತೇಳಿ ಸರ್?
ಅದನ್ನು ಡಿ ಸಿ ಅವರೇ ಅನುಮತಿ ಕೊಡಬೇಕು. ಡಿ ಸಿ ಅವರ ಅನುಮತಿ ಇಲ್ಲದೆ ನಾವು ಕಳೆದ ಬಾರಿ ನಮ್ಮ ಪುರಸಭೆಯಲ್ಲಿ ನಡೆದಂಥ ಸಭಾ ಸಾಮಾನ್ಯ ಸಭೆಯಲ್ಲಿ ಡಿ ಇದು ಕ್ಲಾರಿಫಿಕೇನ್ ಕ್ಲಾರಿಫಿ ಸರಿಯಾಗಿ ಸೂಕ್ತ ನಿರ್ದೇಶನ ಇಲ್ಲ, ಇದನ್ನು ಡಿ ಸಿ ಅವರು ನಿರ್ದೇಶನ ನೀಡಬೇಕು ಅಂತೇಳಿ ಇದನ್ನು ನಾವು ಲಾಸ್ಟ್ ಬಾಡಿ ಮೀಟಿಂಗಲ್ಲಿ ತೀರ್ಮಾನ ಮಾಡಿರ್ತೀವಿ. ಕೊಡಬಾರ್ದು, ಆ ಕೂಲಿ ಮಾಡಿರೋರು ನೀರುಗಂಟಿಗಳಿಗೆ ಕೂಲಿ ಕೊಡಬಾರ್ದು, ಇಲ್ಲ ಕೊಟ್ಟಿರೋದನ್ನು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ. ಅವರ ಒಂದು ಶ್ರಮದ ದುಡ್ಡಲ್ಲಿ ಇವರು ಹಣನ ಪಡ್ಕೊಂಡು ಮಾಡಿರೋದನ್ನ ನಮ್ಮೆಲ್ಲರ ವಿರೋಧ ಇದೆ. ಯಾಕೆಂದರೆ ಇದು ನಮ್ಮ Bidadi ಪುರಸಭೆ ಏನಿದೆ, Bidadi ಸಾರ್ವಜನಿಕರ ಹಣ ಇದು. ಸೊ ಹಾಗಾಗಿ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವರು ಕಾನೂನು ಕ್ರಮ ಇದ್ದರೆ ನಮ್ದೇನು ಇದರಲ್ಲಿ ಏನು ಕಾನೂನು ರೀತಿ ಇದ್ದರೆ ಕಾನೂನು ರೀತಿ ಇವ್ರು ಮಾಡಿದರೆ ನಮ್ಮದೇನು ಇದರಲ್ಲಿ ವಿರೋಧ ಇಲ್ಲ. ಕಾನೂನು ಮೀರಿ ಉಲ್ಲಂಘನೆ ಮಾಡಿ ಗಾಳಿ ತೂರಿ ಸಾಮಾನ್ಯ ಸಭೆಗೆ ತೊಗೊಂಬಂದು ಬಾಡಿಯಲ್ಲಿ ರೆಸಲ್ಯೂಷನ್ ಪಾಸ್ ಆಗಿ ಆಮೇಲೆ ಅದು ಡಿ ಸಿ ಅವರ ಅನುಮೋದನೆ ಆಗಿ ಆಗಬೇಕಾಗಿರುವಂಥದ್ದನ್ನು ಇವರು ಏಕಾಬಾಕಿಯಾಗಿ ಇಷ್ಟೊಂದು ತುರ್ತಾಗಿ ಮಾಡಿರೋದು, ಈ ಕಿಕ್ ಬ್ಯಾಕ್ ತೊಗೊಂಡಿರೋದನ್ನ ನೇರ ಆರೋಪ ಮಾಡಿರೋದು, ಇಲ್ಲಿ ಅವ್ಯವಹಾರ ನಡೆದಿದೆ ಅನ್ನೋದು ಸಾಬೀತಾಗ್ತಾ ಇದೆ.
News forty two Kannada.